ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯೊಂದಿಗೆ ಸಾರ್ವಜನಿಕರು ಕೈಜೋಡಿಸಬೇಕು ಎಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಉಪವಿಭಾಗದ ಡಿವೈಎಸ್ಪಿ ಶಾಂತವೀರ್ ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಡಿಸೆಂಬರ್ ಹನ್ನೊಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿ ಸಾರ್ವಜನಿಕರಿಗೆ ಮನವಿ ಮಾಡಿರುವ ಅವರು, ಡಿಸೆಂಬರ್ ತಿಂಗಳನ್ನು ಅಪರಾಧ ತಡೆ ಮಾಸಾಚರಣೆಯನ್ನಾಗಿ ಆಚರಣೆ ಮಾಡಲಾಗುತ್ತೆ. ಹೀಗಾಗಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮೆರವಣಿಗೆ ಮೂಲಕ ನಗರದ ವಿವಿಧೆಡೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಜರುಗುತ್ತಿದೆ. ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ, ಸೈಬರ್ ಅಪರಾಧಗಳು ಮತ್ತು ಇನ್ನಿತರೆ ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಜೊತೆಗೆ ಕಬ್ಬಿನ ಹಂಗಾಮು ಆರಂಭವಾಗಿದ್ದು, ಕಬ್ಬು ಸಾಗಾಣಿಕೆ ಮಾಡುವಂತಹ ವಾಹನ ಸವಾರರು ಎಚ್ಚರಿಕೆಯನ್ನು ವಹಿಸಬೇಕು, ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು ಎಂದು ಮನವಿ ಮಾಡಿ ಈ ಸಂದರ್ಭದಲ್ಲಿ ಅವರು ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಾರ್ವಜನಿಕರು ಅನುಸರಿಸಬೇಕಾದ ಕ್ರಮಗಳ ಕುರಿತು ಜಾಗೃತಿ ಮೂಡಿಸುವ ಮೂಡಿಸುತ್ತಿರುವ ಬಗ್ಗೆ ಅವರು ಮಾತನಾಡಿದ್ದು ಹೀಗೆ.
ಎಲ್ರಿಗೂ ನಮಸ್ಕಾರ. ಶಾಂತವೀರ ಡಿ ಎಸ್ ಪಿ ಜಮಖಂಡಿ. ಆತ್ಮೀಯರೇ, ನಮ್ಮ ಪೊಲೀಸ್ ಇಲಾಖೆ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಮ್ಮದು ಅಪರಾಧ ಮಾಸಿಕ, ಅಂದರೆ ಅಪರಾಧಗಳನ್ನು ತಡೆಗಟ್ಟತಕ್ಕಂಥ ಮಾಸಿಕ ಅಂತೇಳಿ ಆಚರಣೆ ಮಾಡ್ತೀವಿ ನಾವು. ಅಂದರೆ ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತೇಳಿ ನಾವು ಆಚರಣೆ ಮಾಡಿದ್ವಿ. ಇದರ ಉದ್ದೇಶ ಅಂತ ಹೇಳಿದ್ರೆ ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕು. ಶಾಲಾ ಕಾಲೇಜಿಗೆ ಹೋಗಿ ವಿಸಿಟ್ ಮಾಡಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಸಹ ಅಪರಾಧ ಬಗ್ಗೆ ತಡೆಯೋದಕ್ಕೆ ಏನೇನು ಕ್ರಮ ಕೈಗೊಳ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳ್ತೀವಿ. ಅದರಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಹೇಳ್ತೀವಿ. ಉದಾಹರಣೆ ಸೈಬರ್ ಕ್ರೈಮ್ ಬಗ್ಗೆನೂ ಹೇಳ್ತೀವಿ, ಬೇರೆ ಬೇರೆ ಕುಟುಂಬದಲ್ಲಿ ಆಗ್ತಕ್ಕಂಥ ಕಲಹಗಳ ಬಗ್ಗೆನೂ ಹೇಳ್ತೀವಿ, ಅದಾದಮೇಲೆ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳು ಇರ್ತಕ್ಕಂಥ ಕ್ರೈಮ್ ಬಗ್ಗೆನೂ ಹೇಳ್ತೀವಿ. ಜೊತೆಗೆ ವಿಶೇಷವಾಗಿ ನಾವು ಟ್ರಾಫಿಕ್ ಕೇಸಸ್ ಬಗ್ಗೆ ಹೇಳ್ತೀವಿ. ನಾವು ಟ್ರಾಫಿಕ್ ಕೇಸಸ್ ಯಾಕೆ ಹೇಳ್ಬೇಕಂತ ಹೇಳಿದ್ರೆ, ಇದರಲ್ಲಿ ನಾವು ಮನ್ಸು ಮಾಡಿದ್ರೆ, ನಾವು ಸ್ವಲ್ಪ ಕಾನೂನನ್ನು ಪಾಲನೆ ಮಾಡಿದ್ರೆ, ರಸ್ತೆ ಸುರಕ್ಷತಾ ನಿಯಮಗಳನ್ನು ಚೆನ್ನಾಗಿ ಪಾಲನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದನ್ನು ರೆಡ್ಯೂಸ್ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಬಟ್ ಆ ಕಾರಣಕ್ಕೆ ನಾವು ಜಾಸ್ ಜಾಸ್ತಿ ಒತ್ತನ್ನು ನಾವು ಈ ರಸ್ತೆ ಸುರಕ್ಷತೆ ಕ್ರಮಗಳ ಬಗ್ಗೆನೇ ಜಾಸ್ತಿ ನಾವು ಹೇಳ್ತಾ ಹೋಗ್ತೀವಿ. ವಿಶೇಷವಾಗಿ ಇದು ಜನವರಿ ತಿಂಗಳಲ್ಲಿ ತುಂಬ ಕೇಸಸ್ಸು ಬರೀ ಒಂದು ಸ್ಟೇಷನ್ ಅಂತಲ್ಲ, ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲೂ ಸಹ ಡಿಸೆಂಬರ್ ತಿಂಗಳಲ್ಲಿ ಈ ಥರ ರಸ್ತೆ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇರ್ತದೆ. ಇದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಒಂದು ಕ್ಲೈಮೇಟ್ ರೀಸನ್ ಇರ್ಬೋದು, ಆಮೇಲೆ ಈ ಕಬ್ಬಿನ ಸೀಸನ್ನು ಬೇರೆ ಬೇರೆ ರೀಸನ್ಗಳಿರ್ಬೋದು. ಇದೆಲ್ಲ ನೋಡಿದಾಗ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಕ್ರೈಮ್ ಆಗ್ತದೆ. ಅದರಲ್ಲಿ ಟ್ರಾಫಿಕ್ ಕೇಸಸ್ಸು, ಆಕ್ಸಿಡೆಂಟ್ ಕೇಸಸ್ ಜಾಸ್ತಿ ಆಗುತ್ತೆ.
ಹಾಗಾಗಿನೇ ನನ್ನ ಕಡೆಯಿಂದ ವಿನಂತಿ ಏನಂತ ಹೇಳಿದ್ರೆ, ದಯವಿಟ್ಟು ಯಾರು ವಾಹನಗಳನ್ನು ಚಲಾಯಿಸ್ತೀರಿ, ಅದು ದ್ವಿಚಕ್ರ ವಾಹನ ಇರ್ಬೋದು ಅಥವಾ ದೊಡ್ಡ ದ ಭಾರಿ ಪ್ರಮಾಣದ ವಾಹನಗಳಿರ್ಬೋದು, ದಯವಿಟ್ಟು ಸುರಕ್ಷತೆಯಿಂದ ವಾಹನಗಳನ್ನು ಚಲಾಯಿಸಿ. ಸುರಕ್ಷತಾ ಕ್ರಮಗಳೇನಿದಾವೆ, ಉದಾಹರಣೆ ಸೀಟ್ ಬೆಲ್ಟ್ ಹಾಕ್ತಕ್ಕಂಥದ್ದು. ನಾವು ಫೋರ್ ವೀಲರ್ ಡ್ರೈವ್ ಮಾಡ್ತಂದ್ರೆ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಹಾಕಬೇಕು. ನಾವು ಟೂ ವೀಲರ್ ಏನಾದರೂ ಡ್ರೈವ್ ಮಾಡ್ತಾ ಇದ್ದೀವಿ ಅಂದರೆ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಬೇಕು. ಮತ್ತು ನೋಡಬೇಕು, ಕೆಲವೊಂದು ಕಡೆ ರೋಡ್ ಸರಿ ಇರಂಗಿಲ್ಲ, ಹಂಪ್ಸ್ಗಳಿರ್ತವೆ, ಕೆಲವೊಂದು ಕಡೆ ತಗ್ಗುಗಳೆಲ್ಲ ಇರ್ತವೆ, ಕೆಲವೊಂದು ಕಡೆ ಮಾರ್ಕೆಲ್ಲ ಇರ್ತದೆ, ಅಲ್ಲಿ ಯಾವುದೇ ಕಾರಣಕ್ಕೂ ಓವರ್ಟೇಕ್ ತೊಗೋಬಾರ್ದು ಅಂತೇಳಿ ಮಾರ್ಕ್ ಇರ್ತದೆ. ನಾವೆಲ್ಲ ಅದನ್ನೆಲ್ಲ ಸೂಕ್ಷ್ಮ ನೋಡಬೇಕು. ಅವನ್ನೆಲ್ಲ ನೋಡಿಕೊಂಡು ವಿಶೇಷವಾಗಿ ನಮ್ಮ ಈ ಭಾಗದಲ್ಲಿ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಈಗ ಕಬ್ಬಿನ ಸೀಸನ್ನು ತುಂಬ ಜೋರಾಗಿ ನಡೀತಾ ಇದೆ. ಜಾಸ್ತಿ ವೆಹಿಕಲ್ಸು ಕಬ್ಬನ್ನು ತುಂಬಿರ್ತಕ್ಕಂಥ ಟ್ರ್ಯಾಕ್ಟರ್ಗಳು ರೋಡ್ ಮೇಲೆ ಬರ್ತಾ ಇದ್ದಾವೆ. ಲೋಡ್ ಗಾಡಿ ತುಂಬ ಸ್ಲೋ ಹೋಗ್ತಾ ಇರ್ತತೆ, ತುಂಬ ಅಗಲವಾಗಿರ್ತತೆ. ಅಂಥ ಟೈಮಲ್ಲಿ ನಾವು ಟೂ ವೀಲರ್ ಡ್ರೈವ್ ಮಾಡ್ತಕ್ಕಂಥವ್ರು ಅಥವಾ ಕಾರನ್ನು ಡ್ರೈವ್ ಮಾಡ್ತಕ್ಕಂಥವ್ರು ಸ್ವಲ್ಪ ತಾಳ್ಮೆಯಿಂದ ನಾವು ಡ್ರೈವ್ ಮಾಡಬೇಕಾಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನಾವು ಸ್ಪೀಡಾಗಿ ಹೋಗ್ಬೇಕಂತೇಳಿ ಓವರ್ಟೇಕ್ ಮಾಡೋದು, ಸೈಡಿಗೆ ಹೋಗೋದು, ಈ ಥರ ಎಷ್ಟೋ ಸಾರಿ ಹೋಗಿ ಆ ಕಬ್ಬಿನ ಲೋಡಿನ ಗಾಡಿ ಕೆಳಗೆ ಬಿದ್ದು ಅಪಘಾತಗಳಾಗಿ ಡೆತ್ ಆಗಿರ್ತಕ್ಕಂಥದ್ದು ಸಹ ಸುಮಾರಾಗಿದೆ. ಮತ್ತು ಕಬ್ಬಿನ ಗಾಡಿಗಳನ್ನು ಓವರ್ಟೇಕ್ ಮಾಡೋಕ್ಕೆ ಹೋಗಿ ಎದುರುಗಡೆ ಬರ್ತಕ್ಕಂಥ ವೆಹಿಕಲ್ಗೆ ಮುಖಾಮುಖಿಯಾಗಿ ಡಿಕ್ಕಿಯಾಗಿ ಅಪಘಾತಗಳಾಗಿರ್ತಕ್ಕಂಥ ಪ್ರಮಾಣಗಳು ಜಾಸ್ತಿ ಆಗ್ತಾ ಇದಾವೆ. ಅದಕ್ಕೆ ಇದ್ರ ಬಗ್ಗೆ ಜಾಸ್ತಿ ಸುರಕ್ಷತೆನ ಸುರಕ್ಷತೆಯಿಂದ ವಾಹನಗಳನ್ನು ಚಲಾಯಿಸ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ.